ಸಿಸೇರಿಯನ್ ನಾರ್ಮಲ್ ಡೆಲಿವರಿಗಿಂತ ಸಿಸೇರಿಯನ್ ಜಾಸ್ತಿ ಮಾಡ್ತಾರೆ ಪರ್ಸೆಂಟೇಜ್. ಅದು ನಾನು ಅವತ್ತೇ ಬಂದಾಗ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ನಾರ್ಮಲ್ ಡೆಲಿವರಿನೇ ನೀವು ಜಾಸ್ತಿ ಮಾಡಿಸ್ಬೇಕು, ಸಿಸೇರಿಯನ್ ಹೋಗಬೇಡಿ, ಅದೇನಿದ್ರು ಲಿಮಿಟೆಡ್ ಆಗಿರಬೇಕು ಅಂತ ಹೇಳಿದೆ. ಈಗ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ? ನಾರ್ಮಲ್ ಎಷ್ಟಾಗ್ತದೆ, ಸಿಸೇರಿಯನ್ ಎಷ್ಟಾಗ್ತದೆ?
ಸರ್, ನಾರ್ಮಲ್ 52% ಆಗ್ತದೆ ಸರ್.
ಹಾ?
ನಾರ್ಮಲ್ 52% ಆಗುತ್ತೆ sir.
50?
52 sir normal.
ಹಾ.
48% cesarean sir.
ಯಾಕಾಗ್ತದೆ?
Over private and public ಎರಡು ಸೇರಿ ಸರ್.
ಹಾ?
ಅಂದರೆ ಪ್ರೈವೇಟ್ ಹಾಸ್ಪಿಟಲು ಪ್ಲಸ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಸೇರಿ ಸರ್.
ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಕೇಳ್ತಾ ಇದ್ದೀನಿ.
ಗೌರ್ಮೆಂಟ್ ಆಸ್ಪತ್ರೆದು.
ಸರ್, 45% ಇದೆ ಸರ್.
ಹಾ?
40, ಈ ಸಲ ನಮಗೆ 43% ಇದೆ ಸರ್.
ನೀವು ಗೌರ್ಮೆಂಟ್ ಹಾಸ್ಪಿಟಲ್ ನಾರ್ಮಲ್ ಡೆಲಿವರಿ ಎಷ್ಟು ಮಾಡ್ತೀರಿ, ಸಿಸೇರಿಯನ್ ಎಷ್ಟು ಮಾಡ್ತೀರಿ, ಅದೇ ಹೇಳಿ.
ಸರ್, ನಾರ್ಮಲ್ ಡೆಲಿವರಿ 57% ಆಗಿದೆ ಸರ್ ಈ ಸಲ.
ಕರೆಕ್ಟ್ ಆಗಿದೆಯಾ?
ಹೌದು ಸರ್, ಕರೆಕ್ಟ್ ಆಗಿದೆ ಸರ್.
ಡೇಟಾ ಕರೆಕ್ಟ್ ಆಗಿದೆಯಾ? ಮಂತ್ಲಿ ಮಂತ್ಲಿ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಹಾಂ.
ಕೆಲವೊಂದು ಇನ್ನೊಂದು ಏನಾಗ್ತದೆ, ಇನ್ನೂ ಕಡಿಮೆ ಬರ್ಬೇಕು ಸರ್.
ಅಷ್ಟು ಬರಂಗಿಲ್ಲ ರೀ. ನಾರ್ಮಲ್ ಡೆಲಿವರಿ 75 ಬರಬೇಕು, ಮಿನಿಮಮ್ ಅಂದ್ರೆ 75 ಬರಬೇಕು. ಯಾಕೆ ಅದನ್ನ ಅಷ್ಟು ಮಾಡ್ತಾ ಇದ್ರಿ? ಮಾಡ್ತಾ ಇದ್ದಾರೆ.
ಕೆಲವೊಂದು ಪೇಷಂಟ್ಸು ಸರ್ ಫೇಂಟ್ ಅಥವಾ ಹಾಂ ಸರ್.
ರೀ, ಪೇಷಂಟ್ ಕೇಳಕ್ ಹೋಗ್ಬೇಡ್ರಿ. ನಿಮ್ಮಲ್ಲಿರೋರು ಯಾರು, ಅದ್ರ ಜವಾಬ್ದಾರಿ ಯಾರ್ದು?
ಗೈನಕಾಲಜಿಸ್ಟ್ ಮಾಡ್ತಾರೆ ಸರ್, ನಾವು ಇದ್ದೀವಿ ಮತ್ತು ಗೈನಕಾಲಜಿಸ್ಟ್.
ಹಾಂ, ಆಯ್ತು, ನೀವು ಟೈಟ್ ಮಾಡ್ಬೇಕ್ರಿ. ನೀವು ಸುಮ್ಮನೆ ದುಡ್ಡು ಬರ್ತದೆ, ಕಾಸು ಬರ್ತದೆ, ಅವ್ರು ದುಡ್ಡು ಇಸ್ಕೋಬೋದು ಅಂತ ಸಿಸೇರಿಯನ್ ಮಾಡ್ತೀರಾ? ಅದನ್ನ ಟೈಟ್ ಮಾಡಿ, ಅಷ್ಟು ಬರಬಾರ್ದು. ನಾನು ಹೇಳಿದ್ದೀನಿ, ಆಗಲೇ ಹೇಳಿದ್ದೀನಿ, ಯಾಕೆ ಅಷ್ಟು ಬರಬೇಕು? ಈ ಪೇಷಂಟ್ ಅವ್ರಿಗೇನಿಲ್ಲ, ನಿಮ್ಗೇನಿಲ್ಲ, ನಾರ್ಮಲ್ ಆಗುತ್ತಮ್ಮ, ನಿಮ್ಗೆ ಹೆಲ್ತಿಗೆ ಅನುಕೂಲ ಆಗುತ್ತೆ, ಸುಮ್ಮನೆ ಆಪರೇಷನ್ ಮಾಡ್ಕೊಂಡು ನಮಗೆ ನಿಮಗೆ ಮುಂದೆ ಫ್ಯೂಚರ್ ನಿಮಗೆ ತೊಂದರೆ. ಅದು ಏನದ ರೀ, ದುಡ್ಡಿಂದ ಒಂದು. ಎರಡನೇದಾಗ ಅವ್ರ ಹೆಲ್ತ್ ಮೇಲೂ ಪ್ರಾಬ್ಲಮ್ ಆಯ್ತು ರೀ. ಆಪರೇಷನ್ ಮಾಡಿ ಯಾಕ್ರಿ ಅವ್ರ ಹೆಲ್ತ್ ಹಾಳು ಮಾಡ್ತೀರಿ ಒಂದಿಷ್ಟು ದುಡ್ಡುಗೋಸ್ಕರ? ಅವ್ರು ಯಾರು ಇವರು ಗೈನಕಾಲಜಿಸ್ಟ್ ಯಾರೋ ಮಾಡ್ತಾರಂತವ ಅಂತ ಮಾಡಬೇಡಿ ಅಂತ ಟೈಟ್ ಮಾಡ್ರಿ. ನಾನು ಅವತ್ತೇ ಹೇಳಿ ಬಂದಿದ್ದೀನಿ
ಸರ್, ಕಡಿಮೆ ಆಗ್ತಾ ಇದೆ ಸರ್. ಇನ್ನೂ ತೀರಾ ಅವಶ್ಯಕತೆ ಇರೋಂಥ ಸಂದರ್ಭಗಳಿಗೆ ಮಾತ್ರನೇ ಮಾಡ್ತಾ ಇದೀವಿ ಸರ್. ಇನ್ನೂ ಕಡಿಮೆ ಮಾಡ್ತೀವಿ.
ರೀ. ಏನು ಅವಶ್ಯಕ ಇರೋದು 20% ಮೇಲೆ ಬರೋದಲ್ಲ ರೀ, 25% ಮಾಡ್ರಿ ಹೋಲಿ. 75% ಜನರಲ್ ನಾರ್ಮಲ್ ಡೆಲಿವರಿ ಮಾಡಿಸಿ ಆಗುತ್ತೆ. ಸುಮ್ಮನೆ ಯಾಕೆ ಸುಮ್ಮನೆ ಪಾಪ ಹೆಣ್ಮಕ್ಳಿಗೆಲ್ಲ ಕೂದು ಮಾಡಿ ಅವ್ರಿಗೆ ಯಾಕೆ ತೊಂದರೆ ಆಗಬೇಕು? ನಿಮ್ದು ಯಾವುದೋ ಒಂದು ಉದ್ದೇಶ, ನಿಮ್ಮ ಹಾಸ್ಪಿಟಲ್ ಏನೋ ಉದ್ದೇಶಗಳಿಂದ ಆ ಥರ ಮಾಡೋಕೆ ಹೋಗ್ಬಾರ್ದು. ಆದಷ್ಟು 75% ತನಕ ಪರ್ಸೆಂಟೇಜ್ ರೈಸ್ ಮಾಡಿ. ನಾನು ನೆಕ್ಸ್ಟ್ ಬಂದಾಗ ಕೇಳ್ತೀನಿ ನಾನು, ಪರ್ಸೆಂಟೇಜ್ ರೈಸ್ ಮಾಡಿ ಹೇಳ್ಬಿಡಿ ಗೈನಕಾಲಜಿಸ್ಟ್ಗೆ.
ಆಯ್ತು ಸರ್.
ಓಕೆ.